Sharadamma ಮತ್ತೆ ಅನು ಅನ್ನೋ ಅತ್ತೆ ಸೊಸೆಯರಿಬ್ರು ಇರ್ತಾರೆ. ಶಾರದಮ್ಮನಿಗೆ ಒಬ್ಬನೇ ಒಬ್ಬನ ಮಗ, ಅವನಿಗೂ ಮದುವೆ ಮಾಡಿರ್ತಾಳೆ. ಆದರೆ ಸೊಸೆ ತುಂಬ ಶ್ರೀಮಂತ ಮನೆಯಿಂದ ಬಂದಿರೋದ್ರಿಂದ ಅವಳಿಗೆ ಸೊಕ್ಕು, ಅಹಂಕಾರ, ದುಡ್ಡಿನ ಅಹಂಕಾರ ಬಹಳ ಇರುತ್ತೆ. ಆದರೆ ಶಾರದಮ್ಮನ ಫ್ಯಾಮಿಲಿ ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ. ಅನು, ತಿಂಡಿ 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 ಅಮ್ಮ, ನಿನ್ನ ಗಂಡ ಹೋದ್ನ ಆಫೀಸಿಗೆ? ಹಾ ತಿಂದೆ, ಅದೇ ಉಪ್ಪಿಟ್ಟು ಮಾಡಿಟ್ಟಿದ್ರಲ್ಲ ನೀವು, ತಿಂದೆ. ಬರೀ ಅದನ್ನೇ ತಿನ್ಬೇಕು, ವಾರದಲ್ಲಿ ಒಂದು ನಾಲ್ಕೈದು ಸತಿ ಉಪ್ಪಿಟ್ಟೆ ತಿನ್ಬೇಕು. ಅದೇ ನನ್ನ ಮನೇಲಾಗಿದ್ರೆ ದಿನಕ್ಕೊಂದೊಂದು ತಿಂಡಿ. ನನಗಂತೂ ಬೇಜಾರಾಗೋಗ್ಬಿಟ್ಟಿದೆ. ಆ ಉಪ್ಪಿಟ್ಟು ನೋಡಿದ್ರೆ ವಾಕರಿಕೆ ಬರುತ್ತೆ ನನಗೆ. ಶೆಟ್, ಅಲ್ಲ ನೀವು ಡೈಲಿ ಒಂದೊಂದು ಮಾಡಕ್ಕೆ ಏನಾಗುತ್ತೆ ನಿಮಗೆ? ಒಬ್ಬರನ್ನ ಅಡುಗೆ ಕೆಲಸದವ್ರನ್ನ ಇಟ್ಕೊಂಡ್ರು ನೀವು ಇಟ್ಕೊಳಕ್ ರೆಡಿ ಇಲ್ಲ. ಈ ಕಡೆ ನನ್ನ ಹೊಟ್ಟೆನೂ ಸರಿಯಾಗಿ ತುಂಬ್ತಾ ಇಲ್ಲ. ನಮ್ಮಪ್ಪ ಎಲ್ಲಿ ತಂದು ನನ್ನ ಕಟ್ಟಿದ್ರೋ ಏನೋ. ಶೇ. ಅಯ್ಯೋ ಅನು, ಹಾಗೆ ಮಾಡ್ತೀಯಾ? ಅದು ಉಪ್ಪಿಟ್ಟು ಎಷ್ಟು ಒಳ್ಳೇದು ಗೊತ್ತಾ ಆರೋಗ್ಯಕ್ಕೆ. ಹಾಗೆಲ್ಲ ಅನ್ಬಾರ್ದಮ್ಮ, ತಿಂಡಿಗೆ ವಾಕರಿಕೆ ಬರುತ್ತೆ ಹಾಗೆ ಹೇಗೆ ಅಂತ ಅನ್ಬಾರ್ದು. ಅನ್ನದ ಬೆಲೆ ಹಸಿದವ್ರಿಗೆ ಮಾತ್ರ ಗೊತ್ತಾಗುತ್ತಮ್ಮ, ಹಾಗೆಲ್ಲ ಅನ್ಬಾರ್ದಮ್ಮ. ಹಾ ಅತ್ತೆ, ಸಾಕು ನಿಮ್ಮ ಪುರಾಣ. ನಿಮ್ಮ ಹರಿಕತೆ ಕೇಳೋಕೆ ನನಗೆ ಟೈಮ್ ಇಲ್ಲ. ನನ್ನ ಫ್ರೆಂಡ್ಸ್ ಫೋನ್ ಮಾಡಿದ್ರು, ನನಗೆ ಪಾರ್ಟಿ ಇದೆ, ನಾನು ಹೋಗಬೇಕು. ಆಯಿತು, ನಾನು ರೆಡಿ ಆಗ್ತೀನಿ. ಸರಿ ಬಿಡಮ್ಮ, ಆಯಿತು. ಅನು ಹೊಸದಾಗಿ ಮದುವೆ ಆಗಿ ಬಂದಾಗಿಂದ ಮನೇಲಿ ಒಂದು ಕೆಲಸ ಕೂಡ ಮಾಡ್ತಿರಲ್ಲ, ಒಂದು ಹುಲ್ಲು ಕಡ್ಡಿ ಕೂಡ ಎತ್ತಿಡ್ತಾ ಇರಲಿಲ್ಲ. ಪಾಪ ಅತ್ತೆನೇ ಅಡುಗೆ ಮಾಡ್ತಾಯಿದ್ರು, ಉಳ್ದಿದ್ದ ಕೆಲಸನೆಲ್ಲ ಅತ್ತೆನೇ ಮಾಡ್ತಾಯಿದ್ರು. ಆದರೂ ಅತ್ತೆ ಅದನ್ನೆಲ್ಲ ಅವ್ರ ತಾಯಿ ಮುಂದೆ ವಿಚಾರ ಹೇಳೇ ಇರಲಿಲ್ಲ. ಯಾಕಂದರೆ ಬೇಡ, ಇನ್ನೊಂದು ಸ್ವಲ್ಪ ದಿನ ಕಾದು ನೋಡೋಣ, ಇವಳು ಚೇಂಜ್ ಆಗ್ತಾಳೆ ಅಂತ. ಆದರೆ ಅನು ಮಾತ್ರ ಚೇಂಜ್ ಆಗೋ ಥರ ಇರಲೇ ಇಲ್ಲ. ಅವಳು ಬರೀ ಪಾರ್ಟಿ, ಫ್ರೆಂಡ್ಸು ಅಂತ ಹೋಗ್ತಾನೆ ಇರ್ತಿದ್ಲು. ನನ್ನ ಮಗನಿಗೆ ಬಡ್ಕೊಂಡೆ, ಬೇಡಪ್ಪ ಈ ಸಂಬಂಧ, ಇವರು ತುಂಬ ಶ್ರೀಮಂತರಿದ್ದಾರೆ, ದುಡ್ಡಿನ ಅಹಂ ತೋರಿಸ್ತಾರೆ, ಬೇಡ ಅಂತ. ಅಯ್ಯೋ ಅಮ್ಮ, ತುಂಬ ಒಳ್ಳೆ ಹುಡುಗಿ ಅವಳು, ನನ್ನ ಅರ್ಥ ಮಾಡ್ಕೋತಾಳೆ, ನನ್ನ ಜೊತೆ ಹೊಂದ್ಕೊಂತಾಳೆ ಅಂತ ಪ್ರೀತಿಸಿ ಮದುವೆ ಆಗಿ ಬಂದ. ನೋಡಿ ಇವಾಗ ಏನಿದೆ ಗ್ರಹಚಾರ, ಒಂದು ದಿನ ನಂಗೆ ನೆಮ್ಮದಿ ಇಲ್ಲ. ಪ್ರತಿದಿನ ಶಾರದಮ್ಮ ಹೀಗೆ ಮನಸ್ಸಲ್ಲಿ ಕೊರಗ್ತಾ ಇರ್ತಾಳೆ, ತನ್ನ ಮಗ ಎಂಥ ಹುಡುಗಿನ ಮದುವೆ ಆಗ್ಬಿಟ್ಟ ಅಂತ, ನನ್ನ ಜೀವನ ಏನಾಯಿತು, ಇಷ್ಟು ದಿನನೂ ನಾನು ಕೆಲಸ ಮಾಡ್ಕೊತಾನೆ ಬಂದೆ, ಈಗಲೂ ನಾನು ಮಾಡಬೇಕಲ್ಲ ಅನ್ನೋ ಒಂದು ಗಿಲ್ಟ್ ಅವಳಲ್ಲಿ ಕಾಡ್ತಾ ಇರುತ್ತೆ. ಪಾಪ ಅನುಗೆ ಬೇಗ ಬೆಳಗ್ಗೆ ಎದ್ದು ಅಭ್ಯಾಸ ಇರೋದಿಲ್ಲ, ಅವಳು ಪ್ರತಿದಿನ ಲೇಟಾಗಿ ಹೇಳ್ತಿರ್ತಾಳೆ. ಆದರೆ ಒಂದಿನ ಶಾರದಮ್ಮ ಬೆಳಗ್ಗೆ ಅವಳು ಮಾರ್ಕೆಟ್ಗೆ ಹೋಗಿರ್ತಾಳೆ. ಅಷ್ಟರಲ್ಲಿ ಅನು ಟೈಮ್ ನೋಡ್ತಾಳೆ, 10:30 ಆಗಿಬಿಟ್ಟಿರುತ್ತೆ. ನನಗೆ 10:30 ಆದರೂ ಇನ್ನೂ ಕಾಫಿ ಕೊಟ್ಟಿಲ್ಲ, ಬೆಡ್ ಕಾಫಿ ಕೊಟ್ಟಿಲ್ಲ ಅಂತ ಅನು ತುಂಬ ಕೋಪ ಮಾಡ್ಕೋತಾಳೆ. ಈ ನಮ್ಮತ್ತೆ ಎಲ್ಲಿ ಹೋದ್ರೋ ಏನೋ, ಟೈಮ್ 10:30 ಆಗಿದೆ. ನನಗೆ ದಿನ 9 ಗಂಟೆ ಅನ್ನೋಷ್ಟರಲ್ಲೇ ಬೆಡ್ ಕಾಫಿ ಕೊಟ್ಟು ಎಬ್ಬಿಸ್ತಿದ್ರು, ಇವತ್ತು 10:30 ಆದರೂ ಎಬ್ಸಿಲ್ಲ. ಮಾಡ್ತೀನಿ ಇವ್ರಿಗೆ. ಅತ್ತೆ ಅತ್ತೆ, ಅನು ಜೋರಕ್ಕಿ ಅರ್ಚ್ಕೊಳ್ಳೋ ಅಷ್ಟರಲ್ಲಿ ಶಾರದಮ್ಮ ಮಾರ್ಕೆಟಿಂದ ಬರ್ತಾರೆ. ಯಾಕನು ಯಾಕಷ್ಟು ಕೇಳಿಸ್ತಾ ಇದೆಯಾ, ಏನಾಯ್ತು? ಅತ್ತೆ, ಟೈಮ್ ಎಷ್ಟಾಗಿದೆ ಅನ್ಕೊಂಡಿದ್ದೀರಾ, ಮತ್ತೆ ಏನಾಯ್ತು ಅಂತ ಬೇರೆ ಕೇಳ್ತೀರಾ? ನೋಡಿ ಟೈಮು 10:30 ಆಗಿದೆ. ನನ್ಗೆ ಇನ್ನೂ ನೀವು ಬಂದು ಡೈಲಿ 9 ಗಂಟೆಗೆ ಎಬ್ಬಿಸ್ತೀರಿ, ಇವತ್ತು 10:30 ಆದ್ರೆ ಎಬ್ಸಿಲ್ಲ, ನನಗೆ ಬೆಡ್ ಕಾಫಿ ಸಹ ತಂದಿಲ್ಲ. ಅಯ್ಯೋ ಕ್ಷಮಿಸ್ಬಿಡಮ್ಮ ನನ್ನನ್ನು, ಇದು ಮಾರ್ಕೆಟ್ಗೆ ಹೋಗಿದ್ನಲ್ಲ, ತರಕಾರಿ ತರೋಷ್ಟರಲ್ಲಿ ಲೇಟಾಗಿ ಹೋಗ್ಬಿಡ್ತು. ಈಗೇನಾಯ್ತು, ಇವಾಗ ಮಾಡ್ಕೊಂಡು ಬರ್ತೀನಿ ಇರಮ್ಮ ಒಂದು ನಿಮಿಷ.
ಸರಿ, ಹೋಗಿ ಬೇಗ ಮಾಡ್ಕೊಂಡು ಬನ್ನಿ. ಮರುದಿನ ಶಾರದಮ್ಮ ಗಾರ್ಡನ್ ಹತ್ರ ನಿಂತಿರ್ಬೇಕಾದ್ರೆ ಪಕ್ಕದ ಮನೆ ಸುನಂದ ಮತ್ತೆ ಅವಳ ಗೆಳತಿ ಇನ್ನೊಬ್ಳು ಅವಳ ಬಗ್ಗೆ ಆಡ್ಕೋತಿರ್ತಾರೆ. ಅಲ್ಲಿ ನೋಡು ಸುನಂದ ಆಂಟಿ, ಸೊಸೆನ ಕೂಡಿಸಿ ಮಾಡು ಅತ್ತೆ ಏನೋ ಮಾಡ್ತಾ ಇದ್ದಾಳೆ. ಇರು, ಅವಳ ಜೊತೆ ಹೋಗಿ ಮಾತಾಡ್ಸೋಣ ಬಾ. ಏನ್ ಶಾರದಮ್ಮ, ಏನ್ ಮಾಡ್ತಾ ಇದ್ದೀರಾ? ಅಯ್ಯೋ ಸುನಂದಮ್ಮ, ಬನ್ನಿ ಬನ್ನಿ. ಏನಿಲ್ಲ, ಇಲ್ಲೇ ಸಸಿಗಳು ನೆಟ್ಟಿದ್ದೆ, ಏನಾಗಿದೆ ಅಂತ ನೋಡ್ಕೊಂತಾ ನಿಂತಿದ್ದೆ. ತಿಂಡಿ ಮಾಡಿದ್ರಾ ಶಾರದಮ್ಮ? ಹಾ, ಮಾಡಿದೆ ತಿಂಡಿ. ನೀವೇ ಮಾಡಿದ್ರು ಅಥವಾ ನಿಮ್ ಸೊಸೆ ಮಾಡಿದ್ದನ್ನ ತಿಂದ್ರು? ನೀವು ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಹಂಗೆ ಸುಮ್ಮನೆ ಕೇಳಿದೆ. ಯಾಕಂದ್ರೆ ನಿಮ್ ಸೊಸೆ ಏನು ಜಾಸ್ತಿ ಕೆಲಸನೇ ಮಾಡಲ್ವಲ್ಲ ಮನೇಲಿ, ಯಾವಾಗ ನೋಡಿದ್ರು ನೀವೇ ಮಾಡ್ತಿರ್ತೀರಾ, ಬಟ್ಟೆನೂ ನೀವೇ ಒಣಗಿಸ್ತಿರ್ತೀರಾ, ಬಾಂಡೆನೂ ನೀವೇ ತೊಳಿತಿರ್ತೀರಾ, ಅಡುಗೆನೂ ಒಂದೊಂದ್ಸತಿ ನೀವೇ ಮಾಡ್ತಿರ್ತೀರಲ್ಲ, ಅದಕ್ಕೆ ಕೇಳಿದೆ, ಏನು ಅನ್ಕೋಬೇಡಿ. ಅಯ್ಯೋ ಹಾಗೇನಿಲ್ಲ ಬಿಡಮ್ಮ. ತಿಂಡಿ ನಾನೇ ಮಾಡಿದ್ದೆ ಬೆಳಿಗ್ಗೆ, ಪಲಾವ್ ಮಾಡಿದ್ದೆ, ತಿಂದ್ಬಿಟ್ಟು ಇದೇ ಸಸಿಗಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಏ ಸರಿತಾ, ಹಂಗೆಲ್ಲ ಮಾತಾಡ್ತಾರೇನೆ? ಪಾಪ ಶಾರದಮ್ಮ ಮನಸ್ಸಿಗೆ ಬೇಜಾರಾಗಲ್ವಾ? ಸೊಸೆನ ಕೂಡಿಸಿ ನಾನು ಎಷ್ಟು ಕೆಲಸ ಮಾಡ್ತೀನಿ, ಅಕ್ಕಪಕ್ಕದವ್ರು ಏನು ಅನ್ಕೊಳ್ಳಲ್ಲ ಅಂತ ಅವಳಿಗೆ ಅನ್ಸಲ್ವಾ? ಹಂಗೆಲ್ಲ ಮಾತಾಡಬಾರ್ದು ಸರಿತಾ. ಶಾರದಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ ಶಾರದಮ್ಮ, ಅವಳಿಗೆ ಇನ್ನೂ ಏನು ತಿಳಿಯಲ್ಲ, ಅವಳು ಹಂಗೆ ಮಾತಾಡ್ತಾಳೆ, ನೀನೇನು ಮನಸ್ಸಿಗೆ ಹಚ್ಕೋಬೇಡ. ಇದ್ದಿದ್ದೇ ನಿಜಾಂಶ, ಅದ್ರಲ್ಲಿ ಏನು ಅಸಹ್ಯ ಪಟ್ಕೊಳ್ಳೋದು. ಹಾ ಸರಿ ಬಿಡಿ, ಆಯ್ತು, ನನಗೆ ಕೆಲಸ ಇದೆ, ನಾನು ಬರ್ತೀನಿ. ಆಯ್ತು ಶಾರದಮ್ಮ, ಹೋಗ್ಬಾ. ಸರಿಯಾಗಿ ಮಾತಾಡಿದೆ ನೋಡು ಸರಿತಾ ನೀನು. ನಾನು ಮಾತಾಡಿದ್ರೆ ಇನ್ನೂ ಸಖತ್ ಬೇಜಾರಾಗಿರೋರು, ನೀನು ಮಾತಾಡಿದ್ರೆ ಕರೆಕ್ಟ್ ಆಯ್ತು. ಹ್ಞೂ ಮತ್ತೆ ಅಲ್ಲ, ಸೊಸೆ ಒಂದ್ ನಾಲ್ಕು ಕೊಟ್ಟು ಅವಳ ಜೊತೆ ಸಂಸಾರ ಮಾಡ್ಕೊಳಕ್ ಬರಲ್ವಾ ಇವಳಿಗೆ? ಇವಳೆಂತ ಅತ್ತೆ ಇರ್ಬೋದು ಏನೋ. ಇನ್ನು ನನ್ನ ಅತ್ತೆ ಇದ್ದಾಳೆ ನೋಡು ಬಜಾರಿ, ನನ್ನ ಕೈಯಿಂದ ಎಲ್ಲ ಕೆಲಸ ಮಾಡಿಸ್ತಾಳೆ, ಒಂದು ಕೆಲಸನೂ ತಾನು ಮಾಡಲ್ಲ. ಹೌದು. ಅತ್ತೆ ಬೇಜಾರಾಗಿ ಅಕ್ಕಪಕ್ಕದವ್ರ ಮನೆಯವರು ಆಡ್ಕೊಂಡಿದ್ದಕ್ಕೆ ಸೋಫಾ ಮೇಲೆ ಕೂತಿರ್ತಾರೆ. ಅಷ್ಟೊತ್ತಿಗೆ ಸೊಸೆ ಬರ್ತಾಳೆ ಅಲ್ಲಿಗೆ. ಏನತ್ತೆ ಸಪ್ಪೆ ಮೂಳೆ ಹಾಕೊಂಡು ಕೂತಿದ್ದೀರಾ? ಇಷ್ಟೊತ್ತಾದ್ರೂ ನನಗೆ ನೀವು ಊಟಕ್ಕೆ ಕರೆದಿಲ್ಲ, ಮೇಲೇನು ಊಟ ತಂದು ಕೊಟ್ಟಿಲ್ಲ, ಯಾಕೆ? ಏನಿಲ್ಲ ಅನು, ಹಾಗೆ ಬೇಜಾರಾಗಿತ್ತು. ಹಾಗೆ ಯಾಕೆ ಬೇಜಾರಾಗುತ್ತೆ ಅತ್ತೆ, ಹೇಳಿ ಏನಾಯ್ತು? ಅಕ್ಕಪಕ್ಕದ ಮನೆಯವರು ಆಡ್ಕೊಂತಿದಾರಮ್ಮ, ನಿನ್ನ ಕೂಸಿ ನಾನು ಕೆಲಸ ಮಾಡ್ತೀನಿ, ಸೊಸೆನ ಹದ್ಬಸ್ತಲ್ಲಿ ಇಟ್ಕೊಂಡಿಲ್ಲ ಅಂತ ಆಡ್ಕೊಂಡಾಗ ಆಡ್ತಿದ್ದಾರೆ, ಅದಕ್ಕೆ ಬೇಜಾರಾಗ್ತಿದೆ. ಅಯ್ಯೋ ಶಿವನೇ, ಅತ್ತೆ ಅಕ್ಕಪಕ್ಕದ ಮನೆಯವರು 1000 ಮಾತಾಡ್ಕೋತಾರೆ, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಾನಂತೂ ಚೇಂಜ್ ಆಗಲ್ಲ, ನಾನು ಇವತ್ತು ಹೀಗೆ ಇರೋದು. ಅಷ್ಟಕ್ಕೂ ಅವ್ರಿಗೇನು ಕೆಲಸ ನಮ್ಮನೇಲಿ ಏನಕ್ಕೆ ನೋಡೋದು? ಅವ್ರ ಮನೇಲಿ ಅವ್ರಿಗೆ ಕೆಲಸ ಇಲ್ವಾ? ಬರೀ ಇಂಥದೇ. ಅತ್ತೆ, ನನಗನ್ಸುತ್ತೆ ನೀವೇ ಏನೋ ಸುಳ್ಳು ಹೇಳ್ತಿರ್ಬಹುದು ಅಂತ. ಅವ್ರು ಯಾಕೆ ಹಾಗಂತಾರೆ? ಅನು, ನೀನೇನಾದ್ರೂ ಅನ್ಕೊಳಮ್ಮ, ಅದೇ ನಾನು ಹೇಳಿದ್ ಮಾತ್ರ ಸತ್ಯ. ಅತ್ತೆ ಇಷ್ಟು ಹೇಳಿ ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಯಾವುದು ನಿಜನೋ ಯಾವುದು ಸುಳ್ಳು ಒಂದು ನಂಬಕ್ಕಾಗಲ್ಲ. ಈ ಕಾಗೆ ಮುದುಕಿ ಏನಾದ್ರೂ ಸುಳ್ಳು ಹೇಳ್ತಿದ್ದಲ್ಲ ಅಥವಾ ಅವ್ರನ್ನ ಆಡಿದ ಮಾತಾ ನಿಜನಾ? ನಾನೇ ತಿಳ್ಕೊಳ್ತೀನಿ. ಅಯ್ಯೋ ದೇವ್ರೆ, ಇದೆಂಥ ಪರಿಸ್ಥಿತಿ ತಂದಿಟ್ಬಿಟ್ಟಪ್ಪ ನೀನು.
ಅಕ್ಕಪಕ್ಕ ಮನೆಯವರು ಮಾತಾಡ್ಕೊಂಡ್ರು ಸಹ ಶಾರದಮ್ಮ ತಮ್ಮ ಕೆಲಸ ಬಿಡೋದೇ ಇಲ್ಲ, ಮತ್ತು ಹೋಗಿ ಅಡುಗೆ ಮನೆಯಲ್ಲೇ ಕೆಲಸ ಮಾಡ್ತಿರ್ತಾಳೆ.
ಇಂಥ ಸೊಸೆನ ನನಗೆ ಕೊಟ್ಬಿಟ್ಟೆ. ಅಕ್ಕಪಕ್ಕದ ಮನೆಯವರು ಮಾತಾಡ್ಕೊಳ್ಳೋಂಗ್ ಆಗ್ಬಿಡ್ತು ನನ್ನ ಜೀವನ. ಏನಪ್ಪ ಮಾಡೋದು, ಮಗನ ಮುಂದೆ ಹೇಳ್ಕೊಳಕ್ಕಾಗಲ್ಲ.
ಏನತ್ತೆ ಇಷ್ಟೊತ್ತಾದ್ರೂ ಅಡ್ಗೆ ಮನೆಯಲ್ಲೇ ನಿಂತಿದ್ದೀರಾ? ತಿಂಡಿ ಮಾಡೋಕೆ ಎಷ್ಟೊತ್ತು ಬೇಕು ಅತ್ತೆ ನಿಮ್ಗೆ? ಯಾಕೆ ಒಂಥರ ಇದ್ದೀರಾ, ಮತ್ತೆ ಮುಖ ಹೀಗೆ ಮಾಡಿದ್ದೀರಾ? ಅದು ಏನಿಲ್ಲ ಅಮ್ಮ, ಹಾಗೆ ಬೇಜಾರಾಗಿತ್ತು. ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ. ನಾನು ಹೋಗಿ ಬಾಜು ಮನೆ ಸುನಂದನ ವಿಚಾರಿಸಿ ಬಿಡ್ತೀನಿ, ಅವ್ರು ಮಾತಾಡನಾಡಿದ್ದು ನಿಜನಾ ಸುಳ್ಳ ಅಂತ. ಸರಿತಾ ಮತ್ತೆ ಸುನಂದ ಇಬ್ರು ಮಾತನಾಡ್ತಾ ನಿಂತಿರ್ತಾರೆ. ಅಲ್ಲಿಗೆ ಅನು ಬರ್ತಾಳೆ. ಸುನಂದ ಆಂಟಿ, ಸರಿತಾ ಅಕ್ಕ. ಓ ಮಹಾರಾಣಿ ಅಮ್ಮನವ್ರದು ಏನು ಈ ಕಡೆ ಸವಾರಿ? ಮಹಾರಾಣಿ ಅಂತೆ, ಮಾಡ್ತೀನಿ ಅವಳಿಗೆ. ಯಾಕೆ ನಿಮಗೆ ಬೇರೆ ಕೆಲಸ ಇಲ್ವಾ? ನಮ್ಮ ಮನೆಗೆ ಬಂದು ನಮ್ಮ ಅತ್ತೆ ಕಿವಿ ಯಾಕೆ ಚುಚ್ತೀರಾ? ನಿಮ್ಗೆ ಬೇರೆ ಕೆಲಸ ಇಲ್ವಾ? ನಿಮ್ಮ ಸೊಸೆ ಕೆಲಸ ಹಚ್ಚು, ಅವಳ ಕೂಡಿಸಿ ಯಾಕೆ ನೀನು ಕೆಲಸ ಮಾಡ್ತೀಯಾ, ಹಾಗೆ ಹೀಗೆ ಅಂತ ಯಾಕೆ ಅವಳ ಮುಂದೆ ಹೇಳಿದ್ದೀರಾ ನೀವು? ಅವರು ಬೇಜಾರಾಗಿ ಕೂತಿದ್ದಾರೆ ಇವಾಗ. ಓಹೋ, ಅದನ್ನು ಕೇಳಕ್ಕ ನೀವು ಇಲ್ಲಿವರೆಗೂ ಬಂದಿತ್ತು? ಏಯ್, ನೀನೇನೆ ನಮಗೆ ಹೇಳೋದು? ಹೋಗು, ನಿಮ್ಮ ಅತ್ತೆನ ಫಸ್ಟು ಅತ್ತೆ ಥರ ನೋಡ್ಕೊ. ಅವ್ರನ್ನ ಒಂದು ಆಳಿನ ಥರ ನೀನು ಬಿಹೇವ್ ಮಾಡ್ತೀಯ ಅವ್ರ ಜೊತೆಗೆ. ನೀನು ಏನು ಮಹಾರಾಣಿ ಥರ ನೀನೇ ಅವ್ರಿಗೆ ಅನ್ಕೊಂಡ್ಬಿಟ್ಟಿದೀಯಾ? ಅತ್ತೆ ಅನ್ನೋದು ನಿನಗೆ ಸ್ವಲ್ಪನೂ ಕಾಳಜಿ ಇಲ್ಲ. ಏಯ್, ಹುಷಾರಾಗಿ ಮಾತಾಡಿ. ಏನು ನೀವು ಹೀಗೆ ಮಾತಾಡ್ತೀರಾ? ನಮ್ಮ ಮನೆ ಬಗ್ಗೆ ಮಾತಾಡೋಕೆ ನಿಮ್ಗೇನು ರೈಟ್ಸ್ ಇದೆ? ನಾನು ಹೆಂಗೆ ಬೇಕಾದ್ರೂ ಇರ್ತೀನಿ. ನಮ್ಮ ತಾಯಿ ಮನೆಯಲ್ಲಿ ನಾನು ಹೇಗಿದೆ ಗೊತ್ತಾ? ರಾಣಿ ರಾಣಿ ಥರ ಬೆಳೆಸಿದ್ದಾರೆ ನನ್ನನ್ನು. ನಾನು ಒಂದು ಕೆಲಸ ಸಹ ಮಾಡಿಲ್ಲ ಅಲ್ಲಿ. ನಮ್ಮದು ರಿಚ್ ಫ್ಯಾಮಿಲಿ. ಇಲ್ಲಿ ಬಂದ್ಬಿಟ್ಟು ಎಲ್ಲನೂ ಹೇಳಕ್ಕೆ ಕೇಳಕ್ಕೆ ನನ್ನ ಕೈಲಿ ಆಗಲ್ಲ. ನಾನು ಇರೋದೇ ಹೀಗೆ, ನಾನು ಚೇಂಜ್ ಆಗಲ್ಲ. ಎಷ್ಟು ಸೊಕ್ಕು ನೋಡು ಸುನಂದ ಆಂಟಿ ಇವಳಿಗೆ. ಆಹಾಹಾಹಾಹಾ. ಅತ್ತೆ ಅನ್ನೋದು ಮಮಕಾರ ಇಲ್ಲ ಅವಳಿಗೆ. ನನ್ನ ಅತ್ತೆ ಕೈಲಿ ಇರಬೇಕಾಗಿತ್ತು ಇವಳು, ಸರಿಯಾಗಿರ್ತಿತ್ತು. ಹಲೋ, ನಮ್ಮನೆ ಬಗ್ಗೆ ಮಾತಾಡಕ್ ನೀವು ಯಾರು ಅಂತೀನಿ? ನಿಮಗೆ ಮಾತಾಡೋ ರೈಟ್ಸ್ ಇಲ್ಲ. ಸರಿತಾ, ಇವಳ ಜೊತೆ ಏನು ಮಾತು, ನಡಿ ಹೋಗೋಣ. ಇದೊಂಥರ ಅಹಂಕಾರದ ಮೊಟ್ಟೆ ಕೋಳಿ ಇದು. ಇದ್ರ ಜೊತೆ ಮಾತಾಡದೆ ನಮ್ಮದೇ ತಪ್ಪು, ಬಾ ಹೋಗೋಣ. ನಡಿ ಸುನಂದಕ್ಕ. ಮೊದಲು ಇವಳ ಅತ್ತೆಗೆ ಬುದ್ಧಿ ಇಲ್ಲ. ಇವಳ ಬಂದಾಗಿಂದ ನೆಟ್ಟು ಉರಿಸ್ಕೋಬೇಕಾಗಿತ್ತು, ಅಂದ್ರೆ ಗೊತ್ತಾಗ್ತಿತ್ತು. ಇವನ್ನ ಪಾಪ ಹೋಗ್ಲಿ ಅಂತ ನೋಡ್ಕೊಂಡಿದಾರಲ್ಲ, ಅದಕ್ಕೆ ಇವಳು ಪೊಗರು. ಏಯ್, ನಮ್ಮತ್ತೆ ಬಗ್ಗೆ ನೀವೇನ್ ಮಾತಾಡೋದು? ನೀವು ಮಾತಾಡಕ್ ಬರಬೇಡಿ ಅಷ್ಟೇ. ಸರಿತಾ, ನಡಿ ಹೋಗೋಣ. ಸರಿತಾ ಮತ್ತೆ ಸುನಂದ ಎಷ್ಟು ಹೇಳಿದ್ರು ಅನು ಅವಳ ಮಾತೇ ಕೇಳಲ್ಲ. ಅದಕ್ಕೆ ಸರಿತಾ ಮತ್ತೆ ಸುನಂದ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇವರೇ ನನ್ನ ಬಗ್ಗೆ ಮಾತಾಡೋದು, ಛೀ ಹೊಲಸು ಜನಗಳು. ಅಲ್ಲಿಂದ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎದುರು ಮನೆಯಲ್ಲಿ ಅತ್ತೆ ಸೊಸೆ ಜೋರಾಗಿ ಜಗಳ ಮಾಡ್ತಿರ್ತಾರೆ. ಅಲ್ಲಿ ಅತ್ತೆ ಸೊಸೆನ ಜುಟ್ಟು ಹಿಡಿದು ಬಡಿತಿರ್ತಾಳೆ. ಅದನ್ನ ನೋಡಿ ಅನು ತುಂಬಾ ಗಾಬರಿ ಆಗ್ಬಿಡ್ತಾಳೆ. ಅಯ್ಯೋ ದೇವ್ರೆ, ಏನಿದು ಹೀಗೆ ಹೊಡಿತಿದ್ದಾರೆ ಅಂತ. ಆವಾಗ ಅವ್ಳ ಬೈಯುಗಳನ್ನೆಲ್ಲ ಕೇಳಿಸ್ಕೊತಾಳೆ. ಆವಾಗ ಅವಳಿಗೆ ಅನ್ಸುತ್ತೆ, ಅಯ್ಯೋ ದೇವ್ರೆ, ನಮ್ಮತ್ತೆ ಈ ಥರ ಇಲ್ಲ, ನಮ್ಮತ್ತೆ ದೇವ್ರ ಥರ. ನಾನು ಅವ್ರ ಜೊತೆ ಎಷ್ಟು ಕೆಟ್ಟದಾಗಿ ವರ್ತನೆ ಮಾಡಿಬಿಟ್ಟೆ, ನನ್ನ ಅಹಂಕಾರನೆಲ್ಲ ತೋರಿಸ್ಬಿಟ್ಟೆ. ಇಲ್ಲಿ ನೋಡಿದ್ರೆ ನನಗೆ ಅರ್ಥ ಆಗ್ತಾ ಇದೆ ಎಂತೆಂಥ ಅತ್ತೆ ಅಂದಿರ್ತಾರೆ ಅಂತ ಅವಳ ಮನಸ್ಸಲ್ಲಿ ಅನ್ಸೋಕ್ ಶುರು ಆಗುತ್ತೆ. ಆಗ ಅವಳಿಗೆ ತನ್ನ ತಪ್ಪಿನ ಅರಿವಾಗಿ ಹೋಗಿ ಅತ್ತೆ ಹತ್ರ ಕ್ಷಮಾಪಣೆ ಕೇಳ್ತಾಳೆ. ಅಯ್ಯೋ ದೇವ್ರೆ, ಥೂ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ನನಗೆ ಯಾವುದು ಲೆಕ್ಕಕ್ಕೆ ಬರಲಿಲ್ಲ. ನಮ್ಮ ಅತ್ತೆ ನನ್ನನ್ನು ಕುಂದಿರಿಸಿ ಊಟ ಕೊಡ್ತಿದ್ರು, ಟೀ ಕೊಡ್ತಿದ್ರು, ಕಾಫಿ ಕೊಡ್ತಿದ್ರು. ದೇವ್ರೇ, ನಾನು ಎಷ್ಟು ಅವ್ರನ್ನ ಕೆಟ್ಟದಾಗಿ ಅವ್ರ ಮುಂದೆ ವರ್ತನೆ ಮಾಡಿಬಿಟ್ಟೆ. ನಾನು ಇರಬಾರ್ದು, ನಾನು ಅವ್ಳಿಗೆ ಹೋಗಿ ಫಸ್ಟು ಕ್ಷಮಾಪಣೆ ಕೇಳಬೇಕು. ನಾಳೆ ನಮ್ಮಮ್ಮ ಇದ್ದಾಳೆ, ನಮ್ಮ ಅಣ್ಣ ಇದ್ದಾನೆ, ನಮ್ಮ ಅಣ್ಣನಿಗೊಬ್ಳು ಹೆಂಡತಿ ಬರ್ತಾಳೆ. ನಾಳೆ ನಮ್ಮಮ್ಮನಿಗೆ ಇದೇ ಪರಿಸ್ಥಿತಿ. ಒಂದು ಕಡೆ ಅದು ನೆನಪು ಬರ್ತಾ ಇದೆ, ಒಂದು ಕಡೆ ಈ ಕಡೆ ಇಲ್ಲಿ. ದೇವರೇ, ನೋಡೋಕ್ಕಾಗ್ತಾ ಇಲ್ಲ. ಅನು, ಯಾಕಮ್ಮ ಏನಾಯ್ತು? ಮುಖ ಯಾಕೆ ಹಂಗೆ ಮಾಡಿದ್ಯಾ? ನಿಂಗೆ ಯಾರಾದ್ರೂ ಏನಾದ್ರೂ ಅಂದ್ರ ಹೇಳು. ಆ ಸುನಂದ ಮತ್ತು ಸರಿತಾ ನೀನೇ ಬೈದು ಕಳ್ಸಿದ? ಇರು, ಅವ್ರನ್ನ ಹೋಗಿ ನಾನು ನೋಡ್ಕೊಂಡ್ ಬರ್ತೀನಿ. ಅತ್ತೆ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕ್ಷಮಾಪಣೆ ಕೇಳ್ತಾಳೆ. ತಪ್ಪಾಯ್ತು ಅತ್ತೆ, ನಾನು ನಿಮ್ಮನ್ನ ಎಷ್ಟು ಕೆಟ್ಟದಾಗಿ ನಿಮ್ಮ ಜೊತೆ ನಾನು ವರ್ತಿಸ್ಬಿಟ್ಟೆ, ನನ್ನ ಅಹಂಕಾರನೆಲ್ಲ ನಿಮಗೆ ತೋರಿಸ್ದೆ, ಕ್ಷಮಿಸ್ಬಿಡಿ ಅತ್ತೆ ನನ್ನನ್ನು. ನಂದು ತಪ್ಪಾಯ್ತು. ನಾನು ನಿಮ್ಮ ಜೊತೆ ಅತ್ತೆ ಥರ ಇರಲಿಲ್ಲ, ನಿಮ್ಮನ್ನ ಅತ್ತೆ ಅಂತ ಒಂದಿನ ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನಿಮ್ಮ ಸೇವೆನೂ ನಾನು ಮಾಡಲಿಲ್ಲ. ನನ್ನ ದೊಡ್ಡ ತಪ್ಪಾಯ್ತು ಅತ್ತೆ, ಕ್ಷಮಿಸ್ಬಿಡಿ ಅತ್ತೆ ನನ್ನನ್ನು. ಅಯ್ಯೋ ಹುಚ್ಚು ಹುಡುಗಿ, ಹೋಗ್ಲಿ ಬಿಡಮ್ಮ, ಇಷ್ಟಕ್ಕೆಲ್ಲ ಯಾಕೆ ಕ್ಷಮೆ ಕೇಳ್ತೀಯಾ? ಅಷ್ಟಕ್ಕೂ ನೀನು ಏನು ಮಾಡಿದ್ಯಾ? ಕೂತಲ್ಲೇ ಎಲ್ಲ ಕೇಳ್ತಿದ್ದೆ, ನಾನು ಕೊಡ್ತಿದ್ದೆ, ಅದರಲ್ಲೇನು ತಪ್ಪಿದೆ? ನಡೆಯುತ್ತೆ. ನೀನು ಎಷ್ಟೇ ಆದರೂ ನೀನು ದೊಡ್ಡ ಕುಟುಂಬದಿಂದ ಬಂದವಳು, ನಿನಗೆ ಇದೆಲ್ಲ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ನಿನಗೆ ಹಾಗೆ ಅನಿಸಿದೆ. ಏನು ಬೇಜಾರಿಲ್ಲ, ಇನ್ಮೇಲೆ ನೀನು ಕಲ್ಕೋತೀಯ ಅಷ್ಟೇ. ನೀನು ತಪ್ಪನ್ನ ನೀನು ತಿದ್ಕೊಂಡು ನನ್ನ ಕ್ಷಮೆ ಕೇಳಿದ್ಯಲ್ಲ, ಅಷ್ಟೇ ಸಾಕಮ್ಮ ನನಗೆ. ಅತ್ತೆ, ನೀವೆಷ್ಟು ಒಳ್ಳೆಯವರತ್ತೆ, ನಾನು ನಿಮ್ಮನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ನನ್ನ ದೊಡ್ಡ ತಪ್ಪಾಯ್ತತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ. ಆಯ್ತಮ್ಮ ಆಯ್ತು, ಹೋಗು, ಕಣ್ಣೀರು ಒರೆಸ್ಕೊಂಡ್ ಬಾ ಹೋಗು. ಸೊಸೆನ ಕ್ಷಮಿಸ್ಬಿಡ್ತಾಳೆ ಅತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್.